ನಮಸ್ಕಾರ. ಹರಿ ಓಂ. ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ಗುರುವೇ ನಮಃ. ಗುರುವನ್ನು ಮನೆಯಲ್ಲಿ ನೆನೆಸಿಕೊಂಡು ಈ ಒಂದು ವಿಷಯ ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಯೂಟ್ಯೂಬ್ ಕನ್ನಡ ವಾಹಿನಿಯ ಮುಖಾಂತರವಾಗಿ ಕೌಟುಂಬಿಕ ಕಲಹಗಳು ಏಕೆ ಆಗ್ತವೆ, ಮನೆಯಲ್ಲಿ ತಂದೆ ಮಕ್ಕಳಿಗೆ ಸೇರೋದಿಲ್ಲ, ಅಣ್ಣ ತಮ್ಮನಿಗೆ ಸೇರೋದಿಲ್ಲ, ಹೆಂಡತಿ ಗಂಡನಿಗೆ ಸೇರ್ತಾ ಇಲ್ಲ, ತಾಯಿ ಮಕ್ಕಳಿಗೆ ಸೇರ್ತಾ ಇಲ್ಲ. ತಾಯಿ ಸೇರದೇ ಇರುವಂತಹ ತಾಯಿ ಯಾವುದೂ ಇಲ್ಲ ಜಗತ್ತಿನಲ್ಲಿ. ಯಾವ ತಾಯಿ ಕೂಡ ತನ್ನ ಮಕ್ಕಳನ್ನು ಸೇರೋದಿಲ್ಲ ಅಂತ ಹೇಳಿ ಇಲ್ಲ. ತಾಯಿ ಮಕ್ಕಳನ್ನು ಅತೀವವಾಗಿ ಪ್ರೀತಿಸ್ತಾಳೆ, ಮಮತೆಯಿಂದ, ವಾತ್ಸಲ್ಯದಿಂದ ಕರುಣಾಮಯಿಯಾಗಿರುವಂತಹ ತಾಯಿ. ಆ ತಾಯಿಗೆ ಮಕ್ಕಳು ವಿರುದ್ಧ ಆಗಿದ್ದಾರೆ, ತಂದೆಗೆ ಮಕ್ಕಳ ವಿರುದ್ಧ ಆಗ್ತಾ ಇದ್ದಾರೆ, ಗಂಡ ಹೆಂಡತಿಯಲ್ಲಿ ಕಲಹ ಇದೆ. ಮನೆಯಲ್ಲಿ ಕುಟುಂಬ ಅನ್ನತಕ್ಕಂತಹದ್ರಲ್ಲಿ ಎಲ್ಲರೂ ಒಬ್ಬರಿಗೊಬ್ಬರು ತುಂಬ ಸಮಸ್ಯೆ, ತುಂಬ ರೀತಿಯಲ್ಲಿ ಕಲಹಗಳಾಗ್ತಾ ಇದೆ ಅಂತ ಹೇಳಿದರೆ, ಈ ಮನೆಯಲ್ಲಿ ಆಗ್ತಕ್ಕಂತಹ ಸಾಮಾನ್ಯವಾದಂತಹ ಕಲಹ ಕದನಗಳಿಗೆ ಒಂದು ಸಿಂಪಲ್ ಆಗಿರುವಂತಹ ಉಪಾಯ ಮಾರ್ಗ. ಮನೆಯ ಗೃಹಿಣಿಯರಿಗೆ ಹೇಳ್ತಕ್ಕಂತಹ ಇದು ಒಂದು ಕಿವಿ ಮಾತು ಅಂತ ತಿಳ್ಕೊಳ್ಳಿ. ಏನು ಈ ಕಿವಿ ಮಾತು ಅಂತ ಹೇಳಿದರೆ, ಮನೆಯನ್ನು ಶುಚಿಗೊಳಿಸ್ತಕ್ಕಂತಹ ಒಂದು ಸಂದರ್ಭದಲ್ಲಿ ನೀವು ನೀರಿನಿಂದ ಮನೆಯನ್ನು ಒರೆಸ್ತೀರಾ, ಮನೆಯನ್ನು ಶುಚಿಗೊಳಿಸ್ತೀರಾ. ಆ ಸಂದರ್ಭದಲ್ಲಿ ಸ್ವಲ್ಪ ಉಪ್ಪು, ಅಂದರೆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಹೇಳಿ ಹಿರಿಯರ ಒಂದು ನಾಣ್ಣುಡಿಯ ಪ್ರಕಾರವಾಗಿ ಇದೆ. ಹಾಗಾಗಿ ಒಂದು ಉಪ್ಪಿಗೆ ಸಾಕಷ್ಟು ಒಂದು ಗುಣ ಇದೆ. ಬಾಂಧವ್ಯವನ್ನು ಬೆಸೆಯುವಂತಹದ್ದು ಉಪ್ಪಾಗಿದೆ. ಊಟವನ್ನು ಮಾಡ್ತಕ್ಕಂತಹ ಎಲೆಯಲ್ಲಿ ಮೊದಲಿಗೆ ಉಪ್ಪನ್ನು ನೀಡ್ತಾರೆ. ಯಾಕೆ ಅಂತ ಹೇಳಿದರೆ, ಲವಣ, ನಿಮ್ಮ ಜೀವನದಲ್ಲಿ ಲವಣ ಇರಲಿ, ರುಚಿ ಇರಲಿ, ಸಮೃದ್ಧಿ ಇರಲಿ, ಶಾಂತಿ ಇರಲಿ. ಉಪ್ಪು ಅಂದರೆ ತುಂಬ ಒಂದು, ಉಪ್ಪು ಇಲ್ಲದೆ ಯಾರೂ ಊಟ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಉಪ್ಪು ಅನ್ನತಕ್ಕಂತಹದ್ದು ಲವಣ, ಅದು ಮನುಷ್ಯನ ಒಂದು ಜೀವಸತ್ವ ಇದ್ದ ಹಾಗೆ. ಆ ಜೀವಸತ್ವವನ್ನು ಜಾಗೃತಗೊಳಿಸಬೇಕು. ಒಬ್ಬ ಮನೆತನದಲ್ಲಿ, ಒಂದು ಮನುಷ್ಯನಲ್ಲಿ, ಕುಟುಂಬದ ಸದಸ್ಯರಲ್ಲಿ ಒಂದು ಜಾಗೃತಿಯನ್ನು ಉಂಟು ಮಾಡತಕ್ಕಂತಹದ್ದು ಕೆಲಸ ಉಪ್ಪು ಮಾಡ್ತದೆ. ಸಪ್ಪೆಯಾಗಿ ಯಾರೂ ಊಟ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಅಂದರೆ ರುಚಿಯನ್ನು ಕಳ್ಕೊಂಡಿರ್ತಾರೆ. ಹಾಗೆ ಮನಸ್ಸಿನಲ್ಲಿ ರುಚಿಯನ್ನು ಕಳೆದುಕೊಂಡಿರ್ತಾರೆ. ಹೇಗೆ ನನ್ನದು, ನಾನು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳಿಂದ ಅಸೂಯೆಗಳಿಂದ ಒಬ್ಬರಿಗೊಬ್ಬರು ಕೆಟ್ಟ ಅಭಿಪ್ರಾಯಗಳನ್ನು ಹೊಂದಿರ್ತಾರೆ. ಶರೀಫರು ಹೇಳಿದ ಹಾಗೆ ಆರನ್ನು ಅಳೆದು ಮೂರನ್ನು ಮೀರಬೇಕು, ಆವಾಗ ಮನುಷ್ಯ ಒಂದು ಸಾರ್ಥಕತೆಯನ್ನು ಪಡೆದಂಗೆ ಆಗ್ತದೆ ಅನ್ನತಕ್ಕಂತಹದ್ದು ಶಿಶುನಾಳ ಶರೀಫರ ಒಂದು ವಾಣಿಯಾಗಿದೆ. ಹಾಗಾಗಿ ಈ ವಾಣಿಯನ್ನು ನಾವು ಮುಂದುವರಿಸ್ತಾ ಇಲ್ಲಿ ಬಂದಿರತಕ್ಕಂತಹ ಸಾಂದರ್ಭಿಕವಾಗಿರ್ತಕ್ಕಂತಹ ವಿಚಾರ ಏನು ಅಂತ ಹೇಳಿದರೆ, ಉಪ್ಪು ಅನ್ನತಕ್ಕಂತಹದ್ದು ಜೀವನದಲ್ಲಿ ತುಂಬ ಒಂದು ಮಹತ್ವದ ಪಾತ್ರವನ್ನು ವಹಿಸ್ತದೆ. ಆ ಉಪ್ಪನ್ನು ತೆಗೆದುಕೊಳ್ಳಿ, ಮನೆಯನ್ನು ಒರೆಸಬೇಕಾದ್ರೆ, ಮನೆಯನ್ನು ಶುಚಿಗೊಳಿಸುವಂತಹ ಸಂದರ್ಭದಲ್ಲಿ ಆ ಉಪ್ಪನ್ನು ಆ ನೀರಿನಲ್ಲಿ ಹಾಕಿಬಿಟ್ಟು ಆ ನೀರಿನಿಂದ ಮನೆಯನ್ನು ಒರೆಸಿ. ಇದು ಯಾವಾಗ ಮಾಡಬೇಕು? ಬೆಳಗ್ಗಿನ ಜಾವ ನೀವು ಮನೆಯನ್ನು ಒರೆಸುವಂತಹ ಸಂದರ್ಭದಲ್ಲಿ ಒಂದು ಸ್ವಲ್ಪ ಉಪ್ಪು, ಒಂದು 2-3 ಚಮಚದಷ್ಟು ಉಪ್ಪನ್ನು ಹಾಕಿಬಿಟ್ಟು ಮನೆಯನ್ನು ಒರೆಸಿದ್ದು, ಮನೆಯನ್ನು ಶುಚಿಗೊಳಿಸಿದ್ದು ನಿಜ ಆಗಿದ್ದರೆ ಎಲ್ಲರ ಜೀವನದಲ್ಲಿ ಆ ಉಪ್ಪು ಅನ್ನುವಂತಹದ್ದು ರುಚಿಯನ್ನು ತುಂಬಿ ಎಲ್ಲರ ಮನಸ್ಸನ್ನು ತಿಳಿಗೊಳಿಸ್ತದೆ. ಆ ಗುಣ ಉಪ್ಪಿಗಿದೆ. ಹಾಗಾಗಿ ಉಪ್ಪನ್ನು, ಲವಣವನ್ನು ಬರೇ ಅಡುಗೆಗೆ ಹಾಕದೆ ಈ ರೀತಿಯಾದಂತಹ ಒಂದು ಕೆಲಸವನ್ನು ಮಾಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಮುಖ್ಯವಾಗಿ ಕಲಹಗಳನ್ನು ಉಂಟಾಗೋದನ್ನು ತಡೀತದೆ. ಕಲಹಗಳು, ಒಬ್ಬರಿಗೆ ಒಬ್ಬರು ವೈಮನಸ್ಸುಗಳು ಆಗಬಾರದು. ಮನೆಯಲ್ಲಿ ಹೀಗಾಗೋದ್ರಿಂದ ಏನಾಗ್ತದೆ ಅಂದರೆ, ಕಲಹ ಕದನಗಳಿಂದ ಲಕ್ಷ್ಮೀ ಪ್ರಾಪ್ತಿಯಾಗುವುದಿಲ್ಲ, ಸೌಭಾಗ್ಯ ಲಕ್ಷ್ಮೀ ನೆಲೆಸುವುದಿಲ್ಲ, ದರಿದ್ರ ಲಕ್ಷ್ಮಿ ನಿಮಗೆ ತಾಂಡವ ಆಡ್ತದೆ. ಕೌಟುಂಬಿಕ ಕಲಹಗಳ ನಿವಾರಣೋಪಾಯದಲ್ಲಿ ಇದು ಒಂದು ಉಪಾಯ ಮಾಡಿ. ಈ ಉಪಾಯ ಹೇಳಿದ್ದಾರೆ ಭಟ್ರು, ಸುಧೀಂದ್ರ ಭಟ್ ಅವರು ಈ ಉಪಾಯವನ್ನು ಹೇಳಿದ್ದಾರೆ ಅಂತ ಹೇಳಿ ಮಾಡುವುದನ್ನು ಯಾವತ್ತಿಗೂ ನೀವು ಮರೀಬೇಡಿ. ಮತ್ತು ಇದನ್ನು ಮಾಡಬೇಕು ಅಂತ ಹೇಳಿದರೆ ಗುರುವಾರ ಮತ್ತು ಶುಕ್ರವಾರ ಹೊರತುಪಡಿಸಿ ಮನೆಯನ್ನು ಉಪ್ಪಿನ ನೀರಿನಿಂದ ಒರೆಸಿಕೊಳ್ಳಿ, ಉಪ್ಪಿನ ನೀರಿನಿಂದ ಶುಚಿ ಮಾಡಿಕೊಳ್ಳಿ. ಅಂದರೆ ಗುರುವಾರ ಮತ್ತು ಶುಕ್ರವಾರ ಹೊರತುಪಡಿಸಿ ಮನೆಯಲ್ಲಿ ಉಪ್ಪಿನ ನೀರಿನಿಂದ ಮನೆಯನ್ನು ಒರೆಸಿ. ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ. ಕೌಟುಂಬಿಕ ಕಲಹಗಳು ನಿಮ್ಮ ಮನೆಯಲ್ಲಿ ಇದ್ದರೆ ಈ ಒಂದು ಟಿಪ್ಸನ್ನು, ಈ ಒಂದು ಪರಿಹಾರ ಮಾರ್ಗವನ್ನು ಮಾಡಿ. ಇದರಿಂದಲೂ ನಿಮಗೆ ಒಂದು ಸಮಾಧಾನ, ಶಾಂತಿ ಸಿಗದೇ ಹೋದರೆ ನಮ್ಮನ್ನು ಸಂಪರ್ಕಿಸಿ ಸೂಕ್ತವಾದಂತಹ ಶಾಸ್ತ್ರೋಕ್ತವಾದಂತಹ ಪರಿಹಾರವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಒಂದು ಚಿಕ್ಕದಾದಂತಹ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಗುರುಭ್ಯೋ ನಮಃ. ಹರಿ ಓಂ.